ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗುತ್ತೆ full day routine ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾವ recipe ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಕ್ಲಿಕ್ ಮಾಡಿ. ಅಂದರೆ ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ಬರ್ತವೆ ಫ್ರೆಂಡ್ಸ್ ಮೊದಲಿಗೆ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿದ ಕೂಡಲೇ ಸ್ಟಾರ್ಟ್ ಆಗೋದೆ ಅಡುಗೆ ರೀ. ಯಾಕಂದ್ರೆ ಒಂಬತ್ತು ಗಂಟೆ ಅನ್ನೋಷ್ಟರಲ್ಲಿ ನಮ್ಮ ಮನೆಯವರಿಗೆ ಡಬ್ಬಿ ಕಟ್ಬೇಕು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈಗ ನಾನು ಕೂಡ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಅನ್ನಕ್ಕೆ ಕುಕ್ಕರ್ನ ಹಚ್ಕೊಂಡು ಈಗ ಒಂದಿಷ್ಟು ನಾಷ್ಟಕ್ಕೂ ರೆಡಿ, ಹಾಗೆ ಊಟಕ್ಕೂ ರೆಡಿ ಅನ್ನೋ ಹಾಗೆ ಟೂ ಇನ್ ಒನ್ ಅನ್ನೋ ಹಾಗೆ ನಾನು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ಅರ್ಜೆಂಟ್ ಕೆಲಸ ಇರೋದ್ರಿಂದ ಎರಡೂ ಕೂಡ ಮಾಡ್ಲಿಕ್ಕೆ ಕೆಲವೊಂದು ಸಾರಿ ಟೈಮ್ ಸಿಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಇವತ್ತು ಒಂದನ್ನೇ ಮಾಡೋದ್ರೈತೆ ಎರಡಕ್ಕೂ ಆಗುತ್ತೆ, ಊಟಕ್ಕೂ ಆಗುತ್ತಾ ನಾಷ್ಟಕ್ಕೂ ಆಗುತ್ತೆ ಅಂತೇಳಿ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ವಿಡಿಯೋವನ್ನು ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಯಾಕೋ ವ್ಯೂಸ್ ಕೂಡ ಕಮ್ಮಿ ಆಗ್ತಾಯಿದೆ ಫ್ರೆಂಡ್ಸ್. ನನಗೂ ಕೂಡ ಎನರ್ಜಿ ಕಮ್ಮಿ ಆಗ್ತಾಯಿದೆ ಅನ್ನಿಸ್ತಾ ಇದೆ. ಬಾಡಿಯಲ್ಲಿ ಗ್ಲುಕೋಸ್ ಕಮ್ಮಿ ಆದಾಗೆ ನನಗೂ ಕೂಡ ಅದೇ ರೀತಿ ಅನ್ನಿಸ್ತಾ ಇದೆ. ಯಾಕೆ ಮನಸ್ಸೇ ಮನಸ್ಸೇ ಒಂಥರ ಯಾಕಪ್ಪ ಇದು ವಿಡಿಯೋನ ಮಾಡ್ತಾಯಿದ್ದೀನಿ ಅನ್ನಿಸ್ಬಿಡ್ಲಾತದ್ರಿ. ನೀವು ಸಪೋರ್ಟ್ ಮಾಡೋದ್ರಿಂದ ಇನ್ನೂ ಕೂಡ ನನಗೆ ಹೆಚ್ಚೆಚ್ಚಿಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ, ಒಳ್ಳೊಳ್ಳೆ ರೆಸಿಪಿಗಳು ಮಾಡ್ಲಿಕ್ಕೆ ಕೂಡ ಮನಸ್ಸು ಇದು ಆಗುತ್ತೆ ನೋಡಿರಿ ಫ್ರೆಂಡ್ಸ, ನೆಮ್ಮದಿ ಬರುತ್ತೆ ಅಂದರೆ. ನೋಡಿರಿ ಈಗ ಆ ಸೈಡ್ ಎಲ್ಲ ಕ ತರಕಾರಿನ ಕಟ್ ಮಾಡಿ ಇಟ್ಕೊಂಡು ಈಗ ನಾನು ಒಂದಿಷ್ಟು ಚಹಾ ಕುಡಿಬೇಕಂತೇಳಿ ಒಂದಿಷ್ಟು ಚಹಾ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಈಗ ಚಹಾ ಕುಡ್ದ ಕೂಡಲೇ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ ರೀ. ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಚಹಾ ಕುಡಿದ್ರೇ ಮನುಷ್ಯ ಹುರುಪು ಅನಿಸ್ಬಿಡ್ತದೆ ನೋಡಿರಿ, ಹುಮ್ಮಸ್ಸು ಅನ್ನಿಸ್ತದೆ ನೋಡಿರಿ. ಈಗ ಒಂದಿಷ್ಟು ಈ ರೀತಿ ನಾನು ಒಂದು ರೆಸಿಪಿನ ಮಾಡ್ಲಿಕ್ಕೆ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರಿ. ಇದನ್ನು ಏನೇನು ಹಾಕಿ ನಾನು ರೆಡಿ ಮಾಡಿದ್ದೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ ಈಗ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಕೂಡ ತೋರಿಸ್ತಾ ಇದ್ದೀನಿ ನಿಮ್ಗೆ. ಮೊದಲೇ ಒಂದಿಷ್ಟು ಮೆಂತ್ಯ ಪಲ್ಯನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಹಾಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಉಪ್ಪು, ಒಂದಿಷ್ಟು ಜೋಳದ ಹಿಟ್ಟು, ಹಾಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಉಳ್ಳಾಗಡ್ಡಿ, ಬಿಳಿ ಎಳ್ಳು, ಕಲರ್ಗೆ ಅಂತ ಒಂದಿಷ್ಟು ಅರಿಶಿನ ರೀ. ಇದನ್ನೆಲ್ಲ ಈಗ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಗೋಧಿ ಹಿಟ್ಟನ್ನ ತೊಗೊಂಡು ನೀವು ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೋಬೋದು. ನಾನು ಒಂದು ಅರ್ಧ ಬಟ್ಲಾಗುವಷ್ಟು ಜೋಳದ ಹಿಟ್ಟನ್ನ ಹಾಕೋತಾ ಇದ್ದೀನಿ, ಹಾಗೆ ಒಂದು ಅರ್ಧ ಬಟ್ಲಾಗುವಷ್ಟು ಕಡಲೆ ಹಿಟ್ಟು ನೋಡ್ಕೊಂಡು ನೀವು ಪೂರ್ಣ ಬೇಕಿದ್ರೆ ಹಾಕೋಬೋದು. ಹಾಗೆ ಒಂದು ಅರ್ಧ ಬಟ್ಲಾಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ ರೀ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಂದು ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ. ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ, ಬಿಳಿ ಎಳ್ಳು, ಬೇಕಿದ್ರೆ ನೀವು ಕರಿ ಎಳ್ಳು ಕೂಡ ಇದ್ರೆ ಹಾಕೋಬೋದು. ಹಾಗೆ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಜೀರಿಗೆ ಹಾಕಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ಕಲರ್ಗೆ ಅಂಥೇಳಿ ಒಂದು ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ರುಚಿಗೆ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅಜ್ವಾನ್ನ ಈ ರೀತಿ ಅಂಗೈಯಲ್ಲಿ ತಿಕ್ಕೊಂಡು ಅಜ್ವಾನ್ನ ಹಾಕೋತಾ ಇದ್ದೀನಿ ರೀ. ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಮೆಂತ್ಯ ಪಲ್ಯನ ಮಿಕ್ಸ್ ಮಾಡ್ಕೋಬೇಕ್ರಿ. ಮಸ್ತಾಗುತ್ತೆ ಫ್ರೆಂಡ್ಸ ಇದು. ಆರೋಗ್ಯ ಕೂಡ ಒಳ್ಳೆಯದು, ಮಕ್ಕಳಿಗಂತ್ರ ಇನ್ನೂ ಒಳ್ಳೇದು ರೀ ಫ್ರೆಂಡ್ಸ ಇದು. ಯಾಕಂದ್ರೆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಈ ರೀತಿ ಏನರೇ ಪಲ್ಯ ಮಾಡಿಕೊಟ್ರೆ ತಿನ್ನಂಗಿಲ್ಲ ರೀ. ಈ ರೀತಿ ನಾವು ಪರೋಟ ಟೈಪ್ ಚಪಾತಿ ಅದಂಥೇಳಿ ಹೊಸ ರೆಸಿಪಿ ಅದಂಥೇಳಿ ಅವ್ರಿಗೂ ಕೂಡ ಹುರಿದುಂಬಿಸ್ಕೊಟ್ರೆ ಅವರು ಕೂಡ ತಿಂತಾರೆ ನೋಡಿರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಕೂಡ ಪರೋಟ ಒಂದು ಎರಡರಿಂದ ಮೂರು ಟೈಪ್ ಪರೋಟಾನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಒಂದು ಕಾಟನ್ ಬಟ್ಟೆ ಮೇಲೆ ನಾವು ಪ್ರೆಸ್ ಮಾಡಿ ಮಾಡುವಂಥ ಪರೋಟ, ಹಾಗೆ ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಕೂಡ ಪ್ರೆಸ್ ಮಾಡಿ ಮಾಡುವಂಥ ಪರೋಟ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಚಪಾತಿ ಏನು ಲಟ್ಟಿಸ್ತೀವಲ್ಲ ಫ್ರೆಂಡ್ಸ, ತಾಟ್ ಅಂತೀವಿ, ಹೋಳ್ಗೆ ತಾಟ್ ಅಂತೀವಿ. ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯಲ್ಲಿ ಇರುತ್ತೆ. ನಾವು ಕೂಡ ಅದೇ ಥರ ಹೋಳ್ಗೆ ತಾಟಿನ ಮೇಲೆ ಇವತ್ತು ಚಪಾತಿ ಥರ ನಾನು ಲಟ್ಟಿಸಿ ಪರೋಟಾನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂಥ ಬೆಳಗಿನ ನಾಷ್ಟನೂ ಆಗಿರ್ಬೋದು, ಹಾಗೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂದ್ಕೊಂಡು ನಾನು ಪರೋಟಾನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ ಈ ರೀತಿ ಹೋಳಿಗೆನ ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಸೇಮ್ ಪರೋಟ ಹಾಕ್ಕೊಂಡ್ರೆ ಚಪಾತಿ ಟೈಪ್ ಆಗಿಬಿಡ್ತಾವೆ ನೋಡಿರಿ. ಚಪಾತಿನಾಗುತ್ತೆ, ಈ ಕಡೆ ಟೇಸ್ಟ್ ಮಾತ್ರ ಮಸ್ತ್ ಆಗುತ್ತೆ ಫ್ರೆಂಡ್ಸ.
ಹಾಗೆ ಇನ್ನೊಂದು recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಇದು ತುಂಬಾ ಟೇಸ್ಟಿಯಾಗಿ ಮಸ್ತಾಗಿ ಬರ್ ಮಾಡುವಂಥ recipe ರೀ ಫ್ರೆಂಡ್ಸ. ಬಾಯಿ ಕೂಡ ಸ್ವಚ್ಛ ಆಗುತ್ತೆ ಅಂತ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಏನಾದರೂ ಮಾಡಿದ್ರೆ ಅಯ್ಯ ಬಾಯಿ ಸ್ವಚ್ಛ ಐತೆ ನೋಡುವ ಅಂತಾರೆ. ಅಂದ್ರೆ ಆ ಟೈಪ್ ಆಗುವಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ದಿನಾಲು ಬೆಳಗ್ಗೆ ಎದ್ದ ಕೂಡಲೇ ನಾವು ಅನ್ನ ಸಾಂಬಾರು, ಮಸಾಲೆ ಅನ್ನ, ಒಗ್ಗರಣೆ ಅನ್ನ ಅಂತ ಈ ರೀತಿ ಮಾಡ್ತೇವೆ. ಅದ್ರ ಬದಲು ಒಂದು ಹೊಸ ರೀತಿ ಅನ್ನದೊಳಗೆ ನಾವು ಟೇಸ್ಟ್ ಮಾಡುವಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಇದಕ್ಕೆ ನಾನು ಬೆಳ್ಳುಳ್ಳಿ ಖಾರನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ ಹಾಗೆ ಒಂದಿಷ್ಟು ಹಸಿ ಕರಿಬೇವು, ಉಪ್ಪನ್ನು ಹಾಕಿ ನಾನು ಈ ರೀತಿ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ರೀ. ಕಲ್ಗಲ್ ಇದ್ರೆ ಕಲ್ಗಲ್ದಾಗ ಕುಟ್ಟೋದ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ ನೋಡಿರಿ. ಒಂದು ಪಾತ್ರೆಗೆ ನಾನು ಎಣ್ಣೆ ಹಾಕ್ಕೊಂಡು ಇದು ನಾನು ಒಗ್ಗರಣೆ ಹಾಕ್ಕೋತೀನಿ ಫ್ರೆಂಡ್ಸ. ಒಗ್ಗರಣೆಗೆ ನೋಡಿರಿ ನಾನು ಯಾವುದೇ ರೀತಿ ಜೀರಿಗೆ ಆಗಲಿ ಸಾಸಿವೆ ಆಗಲಿ ಯೂಸ್ ಮಾಡ್ತಾಯಿಲ್ಲ. ಮತ್ತೊಂದಿಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಅಡ್ಸಲ್ ಬಡಸಲ್ ಅಂದರೆ ಔಟ್ ಸೌಟ್ ಜಜ್ಕೋಬೇಕು ರೀ ಬೆಳ್ಳುಳ್ಳಿನ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹಿಂಗನ್ನ ಹಾಕೋತೀನಿ ರೀ. ಹಿಂಗಿನ ಫ್ಲೇವರ್ ಅಂತೂ ಮಸ್ತ್ ಆಗುತ್ತೆ ಈ ಖಾರದೊಳಗೆ, ಬೆಳ್ಳುಳ್ಳಿ ಖಾರದಾಗ. ನೋಡಿರಿ ಈಗೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಆ ಪೇಸ್ಟ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ನಿಮಿಷ ಸಣ್ಣ ಉರಿ ಇಟ್ಕೊಂಡು ಎಣ್ಣೆ ಒಳಗೆ ಈ ರೀತಿ ಫ್ರೈ ಆಗಿದ್ರೆ ಇದು ನಾವು ಒಂದು ವಾರಗಟ್ಟಲೆ ಸ್ಟೋರ್ ಮಾಡಿ ತಿನ್ಬೋದು. ಏನು ಫ್ರಿಜ್ಜಲ್ಲಿ ಇಡೋದೇನು ಬೇಕಾಗಿಲ್ಲ ರೀ. ಗ್ಲಾಸಿನ ಬಾಟಲಲ್ಲಿ ಹಾಕಿ ಫ್ರಿಜ್ಜಿನ ಹೊರಗಡೆ ಇಟ್ಟರು ಕೂಡ ನಾವು ಒಂದು ವಾರಗಟ್ಟಲೆ ಇದು ನಾವು ಅನ್ನದ ಜೊತೆ ಮಿಕ್ಸ್ ಮಾಡಿಕೊಂಡು ತಿನ್ಬೋದು ನೋಡಿ ಫ್ರೆಂಡ್ಸ್. ಈಗ ನಾನು ಕೂಡ ಅನ್ನಕ್ಕೆ ಅಂತೇಳೇ ಮಾಡಿದ್ದೀನಿ ಈಗ, ಯಾಕಂದ್ರೆ ದಿನಾಲು ಸಾಂಬಾರು ಅನ್ನ ಕಟ್ತಿದ್ದೆ ರೀ ನಮ್ಮ ಮನೆಯವ್ರಿಗೆ. ಈಗ ನಾನು ಒಂದಿಷ್ಟು ಬೆಳ್ಳುಳ್ಳಿ ಖಾರನ ಹಾಕಿ ಅನ್ನ ಮಿಕ್ಸ್ ಮಾಡಿಕೊಂಡು ಕಟ್ಟಿದ್ರೈತೆ ಅಂತೇಳಿ ಇವತ್ತು ಒಂದು ಬಿಸಿ ಅಂದಾಗಂತೂ ಇನ್ನೂ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅನ್ನ ಸುಡೋದಿರುವಾಗಲೇ ಈ ರೀತಿ ಅನ್ನದೊಳಗೆ ಒಂದಿಷ್ಟು ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ.
ನಾನು ಕೂಡ ಅವರಿಗೆ ನಮ್ಮ ಮನೆಯವರಿಗೆ ಕಲಸಿ ಡಬ್ಬಿಗೆ ಹಾಕ್ಬೇಕಂತೇಳಿ ಇವತ್ತು ಈ ರೆಸಿಪಿನ ಮಾಡಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ ಕಲರ್ ನೋಡಿರಿ ಯಾವ ರೀತಿ ಕಾಣ್ಲತ್ತಂತೆ, ನೋಡಿದ್ರಲ್ಲೇ ಬಾಯಲ್ಲಿ ನೀರು ಬರ್ಲಾತ್ತೋ, ಯಾವಾಗ ತಿನ್ಬೇಕು ಅನ್ನಿಸ್ಬಿಡ್ಲಾತಿತ್ತು ನನಗೂ ಕೂಡ. ಆದ್ರೆ ನೆಕ್ಸ್ಟ್ ಡಬ್ಬಿ ಗಿಬ್ಬಿ ಕಟ್ಟಿ ಇವತ್ತು ಬೆಳಗ್ಗೆ ನಾಷ್ಟ ಕೂಡ ಮಾಡ್ಕೊಂಡಿರ್ಲಿಲ್ಲ ರೀ, ಪರೋಟ ಹಾಗೆ ಈ ರೈಸ್ನ ಊಟ ಮಾಡಿಬಿಟ್ಟೆವು ನಾವು. ನೋಡಿರಿ ಒಂದು ಸ್ಪೂನ್ ತುಪ್ಪ ಹಾಕೋ ತುಪ್ಪನ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡ್ರೆ ಮಸ್ತ್ ಆಗ್ತದೆ ನೋಡಿರಿ. ಮೇಲ್ಗಡೆ ಒಂದಿಷ್ಟು ಕ ಸಣ್ಣಗೆ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿನ ಸೇರಿಸಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಆಗುತ್ತೆ ನೋಡಿರಿ. ನೋಡಿ ಈಗ ನಮ್ಮ ಮನೆಯವರಿಗೆ ಪರೋಟ ಹಾಗೆ ಮಸಾಲೆ ಅನ್ನ ಒಂದಿಷ್ಟು ಪಲ್ಯನ ಕಟ್ಟಿ ಈಗ ಅವ್ರಿಗೆ ಡಬ್ಬಿ ರೆಡಿ ಆಯ್ತು ನೋಡಿ ಫ್ರೆಂಡ್ಸ್. ಈಗ ಅವ್ರಿಗೆ ಕೂಡ ಟೈಮ್ ಆಯಿತು, ಅದ್ರ ಸಲುವಾಗಿ ಈಗ ಡಬ್ಬಿ ಕೂಡ ಹಾಕಿದೆ ಅವರಿಗೆ. ನಮ್ಮ ಚಿನ್ನೂನ್ ಕ್ಯಾರಿಯರ್ ಕೂಡ ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್. ಅವನಿಗೆ ಕೂಡ ಈಗ ಸ್ಕೂಲ್ ಟೈಮ್ ಆಗ್ಯದ, ಅವನಿಗೆ ಕೂಡ ಈಗ ಕ್ಯಾರಿಯರ್ ರೆಡಿ ಆಯ್ತು ನೋಡ್ರಿ.
Good good morning friend.
ಹ್ಞೂ
nodi friend, ಈಕೆ ಈಕೆ ಬಸ ಮಟ್ಟಿ ಸಾಲಿ ಕಲರ್ ಬಿಟ್ಟು ಬರೇ nodi friend ತಿಳ್ರು ಫ್ರೆಂಡ್.
ಹ್ಞೂ
ನಾನು ಶಾಲೆಯಲ್ಲಿ ನಮ್ಮೂರ ಶಾಲೆಗೆ ಹೋಗುತ್ತಿದ್ದಿಲ್ಲ ಫ್ರೆಂಡ್.
ಹ್ಞೂ ಹ್ಞೂ ಹ್ಞೂ
ನಾನು ಇಲ್ಲಿ ಬಂದಿದ್ರೆ ಇಲ್ಲಿ ಹೋಗೋದಿನಿ, ಬೈಲ್ ಹೋಗೋದನ್ನ ಜಾರ್ಕೊಂಡು ಎಬ್ಬಿಸ್ತಾರೆ ಫ್ರೆಂಡ್.
ಹಾಂ ಹಾಂ
ಮತ್ತೆ ಮ್ಯಾಗ ಹೋಗ್ತೇವ್ರಿ ಫ್ರೆಂಡ್. ಅವಾಗ ಬುಕ್ಕ ತೆಗೆದು ಬರೆಸ್ತಾರೆ ಫ್ರೆಂಡ್, ಮತ್ತೆ ಉಣಿಸ್ತಾರೆ ಫ್ರೆಂಡ್.
ಹ್ಞೂ ಹ್ಞೂ ಹಾಂ
ಉಣಿಸಿ ಮತ್ತೆ ಬರೆಸ್ತಾರೆ ಫ್ರೆಂಡ್.
ಹಾಂ
ಮತ್ತೆ ಬರೆಸಿ ಮೈ ಬಿಡ್ತಾರೆ ಫ್ರೆಂಡ್.
ಹಾಂ ಮನೆಗೆ ಬಿಡ್ತಾರೆ ಫ್ರೆಂಡ್ಸ್.
ಮನೆ ಬಾರನ್ನ ಬರಿಬೇಕ್ರಿ ಫ್ರೆಂಡ್.
ಹ್ಞೂ ಗುಡ್ ಬಾಯ್ ಇದಿಲ್ಲ ನೀ ಬಸಮತಿ ಸಾಲಿ ಕಲ್
ಇವತ್ತು ನಾನು ಜಲ್ದಿ ಎದ್ದೀನಿ.
ಜಲ್ದಿ ಎದ್ದಿ? ಎಷ್ಟಕ್ಕೆ ಎದ್ದಿ?
ಇಲ್ಲಿ ತಂದೆ
ಏಳುವರೆ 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 ಏಳುವರೆಗೆ ಎದ್ದಿ.
ಮಾಮನೇ ಅಪ್ಪಸ.
ಮಾಮನೇ ಎಬ್ಸನಿಲ್ಲ. ಬಸಮತಿ ಸಾಲಿ ಕಲ್ತಿಲ್ಲ, ಬರೀ ವಿಡಿಯೋ ಮಾಡ್ತಾಳಿಲ್ಲ. ನನಗೆ ಸಾಲಿನೇ ಕಲ್ಸಿಲ್ಲ ನಮ್ಮ ಅವ್ವ ಅಪ್ಪ.
ಯಾವ ನಿನಗ ಅವ್ರ ನೀ ಅವ್ರಿಗೆ ಅಪ್ಪ ಅವ್ವಾಟಿ?
ನಮ್ಮ ಅವ್ವ ಅಪ್ಪ. ಮತ್ತು ನಮ್ಮ ಅವ್ವ ಅಪ್ಪಗೆ ಅವ್ವನಲ್ಲ.
ಇಲ್ಲ, ನೀನು ಅವ್ರಿಗೆ ಅವ್ವಾಟೇನು?
ಹ್ಞೂ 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 ಸ್ಕೂಲಿಗೆ ಸ್ಕೂಲಿಗೆ ಹೋಗ್ತಿಲ್ಲ ಈಗ?
ಹಾ ಹಾ.
ಹ್ಞೂ ಸ್ಕೂಲಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್, ಮತ್ತೆ ಸಿಗ್ತೀನಿ ರೀ. ಮುಖದ ಹಂಗೆ ಮಾಡಿದ್ರೆ ನೀನು ವಿಡಿಯೋ ನೋಡಲ್ಲ ಅವ್ರು, ಚಂದ ಮಾಡ್ಬೇಕು.
ಶಾಲೆಗೆ ಹೋಗ್ಬಂದು ಮತ್ತೆ ಸಿಗ್ತೀನ್ರಿ ಫ್ರೆಂಡ್.
ಹ್ಞೂ ಹ್ಞೂ
ನೀವು ಟೆನ್ಷನ್ ಮಾಡ್ಕೋಬೇಡ್ರಿ ಫ್ರೆಂಡ್.
ಅವ್ರಿಗೆ ಟೆನ್ಷನ್ ಮಾಡ್ಕೋತಾರ. ಮತ್ತು ಸಿಗ್ತೀನಿ ರೀ ಫ್ರೆಂಡ್.
ಮಟ ಮತ್ತೆ ಸಿಗ್ತೀನಿ ಫ್ರೆಂಡ್.
ಹ್ಞೂ ಹ್ಞೂ
Okay, bye.
Tata Tata. ಹ್ಞೂ ಹೌದು, ಟಾಟಾ
Tata.
Tata. ಹ್ಞೂ ಹೋಯ್ ಬಾ, ಬಾಯ್.
Okay, bye.
ಏಯ್, ಬೆಳಗ್ಗೆ ಎದ್ದ ಕೂಡಲೇ ತುಂಬಾ ಗಡಿಬಿಡಿ ಕೆಲಸ ನೋಡ್ರಿ. ಯಾಕಂದ್ರೆ ಅವರು ಕೂಡ ಹೋದರು, ನಮ್ಮ ಚಿನ್ನು ಕೂಡ ಸ್ಕೂಲಿಗೆ ಹೋದ, ಅವ್ರಿಗೆಲ್ಲ ಡಬ್ಬ ಮಾಡಿಕೊಂಡು ಈಗ ನಾನು ಕಿಚನ್ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೀನಿ ರೀ. ಹಾಗೆ ಉಳ್ಳಾಗಡ್ಡಿ ಕೂಡ ಖಾಲಿಯಾಗಿದ್ದು ಅವನ್ನ ತೊಗೊಂಡು ಬಂದು ನಾನು ಉಳ್ಳಾಗಡ್ಡಿ ಟ್ರೇಗೆ ಹಾಕೋತಾ ಇದ್ದೀನಿ. ಯಾಕಂದ್ರೆ ಜಾಸ್ತಿ ಉಳ್ಳಾಗಡ್ಡಿ ಕಿಚನ್ ಒಳಗೆ ಇಟ್ಕೊಳ್ಳೋಂಗಿಲ್ಲ ರೀ ಫ್ರೆಂಡ್ಸ್, ಹೊರಗಡೆ ಗಾಳಿಗೆ ಇಟ್ಟಿರ್ತೀವಿ. ಅದ್ರ ಸಲುವಾಗಿ ಎಷ್ಟು ಬೇಕಾಗುತ್ತೋ ಅಷ್ಟು ಕಿಚನಲ್ಲಿ ತಂದು ಹಾಕ್ಕೊಂಡು ಇನ್ನೂ ಕೂಡ ಕೆಲಸ ತುಂಬಾ ಬಾಕಿ ಇದೆ. ಕಿಚನ್ ಕ್ಲೀನಿಂಗ್ ಕೆಲಸ ಇದೆ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡ್ಕೋತೀನಿ ನೋಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ಚಿನ್ನಗೆ ನೋಡಿ ಸ್ಕೂಲಲ್ಲಿ ಇವತ್ತು ಯೂನಿಫಾರ್ಮ್ ಕೊಟ್ಟಾರ, ಹಾಕಿ ನೋಡ್ಲಾತನ ಅವ್ರ ಮಾಮಾರಿ. ಸ್ಕೂಲ್ ಡ್ರೆಸ್ ಹಾಕ್ಕೊಂಡು ತುಂಬಾ ಖುಷಿಯಿಂದ ಈ ರೀತಿ ಓಡಾಡ್ಕೋತ ಓಡಾಡ್ಲಾತಿದ್ದಾರೆ ಫ್ರೆಂಡ್ಸ್. ಮಕ್ಕಳಿಗೆ ಏನಾದರೂ ಹೊಸದಿದ್ರೆ ಈ ರೀತಿ ತುಂಬಾ ಖುಷಿ ಆಗುತ್ತೆ. ಅದರಲ್ಲಿ ಇವತ್ತು ಫಸ್ಟ್ ಟೈಮ್ ಅವತ್ತು ಸ್ಕೂಲ್ ಡ್ರೆಸ್ ಕೊಟ್ಟಿದ್ರಿ ಅವನಿಗೆ, ಅದ್ರ ಸಲುವಾಗಿ ಅವ್ರು ನೋಡಿ ತುಂಬಾ ಖುಷಿಲಿಂದ ಎಂಜಾಯ್ ಮಾಡ್ತಿದ್ದೆ ನೋಡಿ ಫ್ರೆಂಡ್ಸ್. ಮಕ್ಕಳಿಗೆ ಯಾವುದೇ ಆಗಲಿ ಹೊಸದನ್ನು ಕಂಡ್ರೆ ಆ ರೀತಿ ಖುಷಿ ಆಗುತ್ತೆ ಫ್ರೆಂಡ್ಸ. ನೋಡಿರಿ, ನಮ್ಮ ಚಿನ್ನು ಕೂಡ ತುಂಬಾ ಖುಷಿಲಿಂದ ಸ್ಕೂಲ್ ಡ್ರೆಸ್ ಹಾಕ್ಕೊಂಡು ತುಂಬಾ ಹ್ಯಾಪಿಯಾಗಿದ್ದ. ಏನು ಕೊಟ್ರ?
ಅರ್ಬಿ, ಸಾಲಿ ಅಂಗಿ,
ಅರ್ಬಿ ಸೊಕಾಸ. ಹಾಂ, ಮತ್ತು ಸಾಲಿ ಬ್ಯಾಗ, ಮತ್ತು
ಸಾಲಿ ಬ್ಯಾಗ, ಸಾಲಿ ಅಂಗಿ, ಸಾಲಿ ಅಂಗಿ, ಸಾಲಿ ಬ್ಯಾಗ, ಸಾಲಿ ಅಂಗಿ.
ಹಾಂ, ಮತ್ತು ಅಷ್ಟೇ. ಮತ್ತೇನು ಬುಕ್ಕ ಕೊಟ್ಟಿಲ್ಲ ನೋಡ. ಬುಕ್ಕ ನೀ ಏನೇನು ಕೊಟ್ಟ ತೋರಿಸು. ವಾವ್, ಬುಕ್ಕ ಕೊಟ್ರ. ಹಗುರಿಡು, ಸೊಕಾಸಿಡು.
ಸಾಕಾಸಿಡು.
ನೋಡಿ ಫ್ರೆಂಡ್ಸ್, ನಮ್ಮ ಶಾಲ್ಯಾಗ ಬುಕ್ಕ ಕೊಟ್ಟಾರಿ, ಅಂಗಿ ಕೊಟ್ಟಾರಿ, ಇದು ಬ್ಯಾಗ್ ಕೊಟ್ಟಾರಿ, ಬುಕ್ಕ ಕೊಟ್ಟಾರಿ.
ಹ್ಞೂ ಮತ್ತು ರೀ ಆ ಬ್ಯಾಗ್ ಏನು ಮಾಡೋದ್ರಿ? ನಿನ್ನ ಬ್ಯಾಗ್ ಏನು ಮಾಡೋದದು? ಇಲ್ಲೇ ಬಿಡೋದಾ ಇದು?
ಹ್ಮ್ ಇದು ಹೊಸ ಕೊಟ್ಟಾರಿ ಫ್ರೆಂಡ್.
ಈ ಹ್ಞೂ ನಿನ್ನ
ಇದು ಇದು ವೈಟ್ ಫ್ರೆಂಡ್.
ಅದು ಒಯ್ತಿರಿ ಒಳ.
ಅದು ಅದು ಬ್ಯಾಗ ಇಲ್ಲಿ ಇಟ್ಟಿರಿ ಫ್ರೆಂಡ್.
ಹ್ಞೂ ಹಾಂ ಹ್ಞೂ
ಅದು ಅಕ್ಕಿ ಶಿವಾನಿ ಕೊಟ್ಟಿನ್ರಿ ಫ್ರೆಂಡ್.
ಶಿವಾನಿ ಕೊಡ್ತಿ ನಿಮ್ಮ ಊರಿಗೆ ಒಯ್ದು ಯಾಕ? ಹೌದಾ? ನಿನ್ನ ಸ್ಕೂಲ್.
ನೋಡಿ ಫ್ರೆಂಡ್,
ಹ್ಞೂ ಏನದು? ವಾ, ಅವೆಲ್ಲ ಅಭ್ಯಾಸ ಮಾಡ್ಬೇಕಿಲ್ಲ? ಹಾಂ,
ಅಲ್ಲಿ ಬುಕ್ಕ ಮನೆ ತುಂಬ ಕೊಟ್ಟಾರೆ ಫ್ರೆಂಡ್.
ಬುಕ್ಕ ಬ್ಯಾಗ್ ತುಂಬ ಕೊಟ್ಟಾರಿ.
ನೋಡಿ ಫ್ರೆಂಡ್,
ಮತ್ತೇನು ಕೊಟ್ರಿ? ಎರಡು ಸೆಟ್ ಬಟ್ಟೆಯಾ? ಅವೇನು ಕೊಟ್ರ?
ನೋಡಿ ಫ್ರೆಂಡ್, ಸ್ಕೇಲ್ ಸಾಕ್ಸ್ ಕೊಟ್ಟಾರೆ ಫ್ರೆಂಡ್.
ಹ್ಞೂ ಹ್ಞೂ ಹ್ಞೂ
ಇದು ಏನ್ರ ಇಲ್ಲಿ ಕಟ್ಕೊಲ್ ಕಸೀರಿ ಫ್ರೆಂಡ್.
ಟೈ ಟೈ
ಇದು ಏನು ಇದು ಟೈರಿ ಫ್ರೆಂಡ್.
ಟೈ. ಹ್ಞೂ ಹ್ಞೂ ಅವು
ಇದು ಅರ್ಬಿ ಸಾಲಿ ಅರ್ಬಿ ಫ್ರೆಂಡ್.
ಸ್ಕೂಲ್ ಡ್ರೆಸ್. ಹಾಂ
ಇದು ದೊಡ್ಡದಾಗಿದ್ದಿ, ಇದು ಅಂಗಿನೂ ದೊಡ್ಡದೈತಿ.
ಹ್ಞೂ ಹ್ಞೂ ಅದೇನು ರಿಟರ್ನ್ ಮಾಡ್ಬೇಕೇನೇನು? ಇಲ್ಲ, ಬರೋಬ್ಬರಿ ಅದು ನಡೀತು.
ಮಾಡಿದಾರ
ಹ್ಞೂ
ನೋಡಿ ಫ್ರೆಂಡ್, ಇದನ್ನು ಬರ್ತಾರೆ.
ಬರ್ತದ್ರಿ.
ಮತ್ತೆ ಇದು ಒಂದು ಬರ್ತಾರೆ ಫ್ರೆಂಡ್.
ಹಾಂ
ಇದೊಂದು ಬರ್ ಇವಿಷ್ಟು ಎಲ್ಲ ನಮ್ಮ ನಮ್ಮ ಶಾಲೆಗೆ ಕೊಟ್ಟಾರಿ.
ಹ್ಞೂ
ಇದು ಇವು ಈಸು ಕೊಟ್ಟಾರಿ ಫ್ರೆಂಡ್.
ನಾಳೆಗೆ ಅವೆಲ್ಲ ಬಟ್ಟೆ ಹಾಕ್ಕೊಂಡು ಬ್ಯಾಗ್ ತೊಗೊಂಡು ಬುಕ್ ತೊಗೊಂಡು ಹೋಗ್ಬೇಕಿಲ್ಲ ಸ್ಕೂಲಿಗೆ?
ಈ ಬಟ್ಟೆ ಹಾಕೊಂಡು.
ಇಲ್ಲ, ಇದು ನಾಳೆ ಇವು ಅವರ ಇದು ಬುಧವಾರ ಆಗ ಶನಿವಾರ ಅವು.